ಕೇಳಲು ಕಿವಿಗೆ ಇಂಪು. ಇವರು ರಾಷ್ಟ್ರಕವಿ, ಯುಗಕವಿ, ಜಗಕವಿ ಅಂತ ಹೆಸರು ಪಡೆದಿದ್ದಾರೆ. ಇವರ ಜನನ 29-12-1904. ಇವರು ಹುಟ್ಟಿದ್ದು ಕುಪ್ಪಳ್ಳಿ ಹತ್ರ ಹಿರೇಕೊಡಿಗೆ ಅಂತ. ಸೀತಮ್ಮ, ಪತ್ನಿ ಹೆಸರು ಹೇಮಾವತಿ, ಮಗನ ಹೆಸರು ಪೂರ್ಣಚಂದ್ರ ತೇಜಸ್ವಿ. ಇವರಲ್ಲದೆ ಮೂರು ಜನ ಹೆಣ್ಮಕ್ಳು ಸಹ ಇದ್ದಾರೆ. ಆಮೇಲಿಂದ ಇವರ ಪ್ರೈಮರಿ ವಿದ್ಯಾಭ್ಯಾಸ ಎಲ್ಲ ಕುಪ್ಪಳ್ಳಿಯಲ್ಲೇ ನಡೀತು. ನಂತರ ಮೈಸೂರಿಗೆ ಬಂದರು. ಮೈಸೂರಲ್ಲಿ ಮಹಾರಾಜ ಕಾಲೇಜಿನಲ್ಲಿ ಓದಿ BA pass ಮಾಡಿದರು. ನಂತರ MAನು ಪಾಸ್ ಮಾಡಿದರು. ಮತ್ತು ಅದೇ ಕಾಲೇಜಿನಲ್ಲಿ ಪ್ರೊಫೆಸರ್ ಆಗಿ ಕೆಲಸ ಮಾಡಿದರು. ನಂತರ ಅಲ್ಲೇ ಪ್ರಿನ್ಸಿಪಾಲ್. ಅನೇಕ ಹೇಳಬೇಕು ಅಂದರೆ ಆಡು ಮುಟ್ಟದ ಸೊಪ್ಪಿಲ್ಲ ಅಂತಾರಲ್ಲ, ಆ ರೀತಿ ಇವರು ಪದ್ಯ ಎಲ್ಲವನ್ನು ಸಹ ಇವರು ಬರೆದಿದ್ದಾರೆ. ಮತ್ತೆ ಕೆಲವರು ತಿಳ್ಕೊಂಡಿರೋ ಹಂಗೆ ಇವ್ರು ನಾಸ್ತಿಕರು ಅನ್ಕೊಂಡ್ಬಿಟ್ಟಿದ್ದಾರೆ. ನಿಜ ಹೇಳಬೇಕು ಅಂದರೆ ಇವ್ರು ನಾಸ್ತಿಕರಲ್ಲ. ಮನೇಲಿ ಪೂಜೆನೂ ಮಾಡ್ತಾ ಅಭಿಷೇಕ.